ರೀ ನೋಡಿ, ಸಂಜಯ್ ಅಂತ ಟ್ಯಾಕ್ಸಿ ಡ್ರೈವರು.
ಹೌದು ಇದಾನೆ, ಇದೇ ಸ್ಟ್ಯಾಂಡು.
ಹೌದಾ?
ಇನ್ನೇನ್ ಬರೋ ಹೊತ್ತು. ಹಾ, ಅವನೇ ಬರ್ತಾ ಇದ್ದ ನೋಡಿ.
ಆ ಹಾಯ್ ಸಂಜಯ್,
ಹಲೋ ಅಮ್ಮ, ಇದೇನು ಈ ಕಡೆ?
ನಿಮ್ಗೋಸ್ಕರ ಕಾಯ್ತಾ ಇದ್ದೆ.
ನನಗೋಸ್ಕರನ?
ಹ್ಮ್, ನಂದಿ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತು ಅದಕ್ಕೆ.
ಏನ್ ವಿಷಯ? ನಂದಿ ಬೆಟ್ಟಕ್ಕ? ನಿಮ್ ಕಾರ್ ಏನಾಗಿದೆ?
ಯಾಕೆ ನಿಮ್ ಕಾರ್ ನಂದಿ ಬೆಟ್ಟ ಹತ್ತಲ್ವೋ?
ನಂದಿ ಬೆಟ್ಟ ಏನು, ಹಿಮಾಲಯ ಪರ್ವತ ಬೇಕಾದ್ರೂ ಹತ್ತುತ್ತೆ. ಬನ್ನಿ ಕೂತ್ಕೊಳ್ಳಿ.
ಓ, ಹಿಂದ್ಗಡೆ ನನ್ಗೊಬ್ಳೆ ಕೂತ್ಕೊಳ್ಳೋಕ್ ಬೇಜಾರು. I sit in the front.
Okay.
ಅದೃಷ್ಟ ಅಂದ್ರೆ ಹಿಂಗಿರ್ಬೇಕು ನೋಡು. ಅಲ್ಲ, ಸಂಜೆ ಟ್ಯಾಕ್ಸಿನೇ ಬೇಕು ಅಂತ ಕಾತ್ಕೊಂಡಿದ್ ಅದ್ರಲ್ಲೇ ಕೂತ್ ಹೋಯ್ತಾರಲ್ಲ,
ಹ್ಮ್, ನಮ್ದು ಇದೆ ಅದೃಷ್ಟ. ಟ್ಯಾಕ್ಸಿ ತಗೊಂಡು ಐದು ವರ್ಷ ಆದ್ರೂ ಇನ್ನೂ ನಾಲ್ಕು ಟೈರ್ ದುಡ್ಡು ಕೂಡ ಸಂಪಾದಿಸಿಲ್ಲ.
ಏನ್ ಮಾಡೋದು?
ನಿಮ್ಮಂಥವ್ರಿಗೆ ಏರೋಪ್ಲೇನೇ ಸರಿ.
ಯಾಕೆ ಯಾಕೆ?
ಅಲ್ಲಿ ಸೀಟ್ಗೆ ಬೆಲ್ಟ್ ಹಾಕಿ ಬಿಗಿದು ಕೂರ್ಸಿರ್ತಾರೆ. ಈ ರೀತಿ ವಾಲಾಡಕ್ಕಾಗೋದಿಲ್ಲ.
ಪರವಾಗಿಲ್ಲ, ನೀವು ಒಳ್ಳೆ ಜೋಕ್ ಕಟ್ ಮಾಡ್ತೀರಾ.
ಹ್ಮ್, thank you.
ನೀವು ಬನ್ನಿ.
ಪರವಾಗಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ, ನಾನು ಇಲ್ಲೇ ಇರ್ತೀನಿ.
ಇದೇನಿದು ಇಷ್ಟು ದೂರ ಬಂದ್ಬಿಟ್ಟು ನಂದಿ ನೋಡಲ್ಲ ಅಂದ್ರೆ ಹೇಗೆ? ಬನ್ನಿ ಪ್ಲೀಸ್. ಇದೇನಿದು ಹೀಗೆ ಮೌನವಾಗಿ ಕೂತ್ಕೊಂಡ್ಬಿಟ್ರಲ್ಲ, ಏನಾದ್ರೂ ಮಾತಾಡಿ.
ಏನ್ ಮಾತಾಡೋದು? ಮಾತಾಡೋಕೆ ಏನ್ ವಿಷಯ ಇದೆ ಉಮಾ?
ಸಂಜೆ ಮಾತಾಡೋಕ್ ಬೇಕಾದ್ದು ವಿಷಯ ಅಲ್ಲ, ಮನಸ್ಸು, ಪ್ರೀತಿ.
ಉಮಾ,
ಹೌದು ಸಂಜಯ್, ನಿಮ್ಮ ನಂದಿ ಕರ್ಕೊಂಬಂದಿದ್ದೆ ನನ್ನ ಮನಸ್ಸು ಬಿಚ್ಚಿ ನಿಮ್ಮ ಹತ್ರ ನನ್ನ ಬೈಕೇನು ಹೇಳ್ಕೋಬೇಕು ಅಂತ. ನಿಜ ಹೇಳ್ಬೇಕು ಅಂದ್ರೆ ನಾನು ನಿಮ್ಮನ್ನು ಪ್ರೀತಿಸ್ತೀನಿ.
ಅಮ್ಮ, ನಾನು ನಿನ್ನ ಇಲ್ಲ, ನನ್ನ ಗುರಿ ಏನು ಅಂತ ನಿನಗೆ ಗೊತ್ತಿಲ್ಲ.
ಏ ಪೆಂಗೆ, ಯಾಕೆ ನೋಡ್ತೀಯ ಹಂಗೆ? ನೀನೇನ್ ಈ ಕೇರಿಗೆ ಹೊಸದ್ನ?
ಏ ನಾನು ಹಾಲಪ್ಪ.
ಹಾಲಪ್ಪನ?
ಹ್ಞೂ.
ಹಾಲಪ್ಪ ಹೆಚ್ಚಿಗೆ ನೀರ್ ಕುಡಿಬೇಡಪ್ಪ.
ಏನಪ್ಪ? ಯಾಕಪ್ಪ?
ನೀರಪ್ಪ ಆಗೋಗ್ತೀಯ.
ಏ ಹೋಗ.
ಏಯ್
వచ్చాడ్రా దొర, గొర్ర మీదనే వచ్చాడ్రా.
ಶೆಟ್ಟಿ, ಅಲ್ಲ ಅಲ್ಲ ಅಲ್ಲ, ಒಳ್ಳೆ ತಿರುಪತಿ ತಿಮ್ಮಪ್ಪನ ಕಿರೀಟ ಇಟ್ಟಾಗಿದೆ, ಗೊತ್ತಾಗಿದೀಯ.
ఏమన్నా
ಎಲ್ಲೇ ಒಂದ್ ಕಿಂಗ್ ಸೈಜ್ ಗೋಲ್ಡ್ ಫ್ಲಾಗ್ ತಳ್ಳು.
గ్రేడ్ ఎక్కిందిరా, కింగ్ సైజ్ అడుగుతున్నాడు. కాసెత్తు
ಏಯ್, ನನ್ನೇ ಕಾಸು ಕೇಳ್ತೀಯನ? ನಮ್ ಗುರು ಪೀಟರ್ ಗೊತ್ತಾ? ಒಂದ್ ಇಕ್ಕಿದ್ರೆ ಎರಡ್ ಲೀಟರ್ ಕಕ್ಬೇಕು ನೀನು. ಕಾಸು ಕೇಳ್ತಾನೆ, ಕಾಸು. ಹೋಗ್ಲೇ, ಇದನ್ನ ಅಡ ಇಟ್ಕೊಂಡು ತಳ್ಳು ಸಿಗರೇಟ್ ಪ್ಯಾಕ್.
ఏ చేసి దొరికిందే లాభం. ఏ వాసన
ವಾಸನೆ ಇಲ್ಲ, ಬೆಳಗ್ಗೆನೆ ಕುಡಿದ್ಬಿಟ್ಟಿಯನ? ನಿನ್ಗೆ ಹೋಗಿದ್ದಾಗ
ఓ ఈరా ఈరా ఫోన్ ఈరా పొద్దున లేస్తే గలాట్ చేస్తాడు.
ಬಹಳ ಒಳ್ಳೆ ಸೆಟ್. ಬೀಡಿ ಕೊಡ್ತೀಯನ? ಎಳೆ ನಿಂಬೆಕಾಯಿ ಒಂದ್ ಒದ್ರೆ ಉದುರ್ಬೇಕು ನಿನ್ ತಲಕಾಯಿ. ನಿಮ್ಮ ಅಪ್ಪನು ಕೊಡೋ ಬೀಡಿನ, ತಳ್ಳೋ ಸಿಗರೇಟ್ ಪ್ಯಾಕ್ನ.
ఈరా డబ్బు ఎక్కడ ఇస్తాడు వాడు? పాటలకు తీసుకురారా ఇక్కడ.
ಇಕಡ ಇಕಡಾನು ಇಲ್ಲ, ಎಕಡಾನು ಇಲ್ಲ. ಸತಿ, ನಿನ್ನ ಹೆಸರೇಳಿ ತಿರುಪತಿ ಗೋಲ್ಗಕ್ಕೆ ಹಾಕ್ಬಿಡ್ತೀನಿ, ಯೋಚನೆ ಮಾಡಬೇಡ.
మంచి మంచి పని చేస్తావురా.
ಒಳ್ಳೆ ಶೆಟ್ಟಿ, ಒಳ್ಳೆ ಶೆಟ್ಟಿ. ಶೆಟ್ಟಿ, ಏನಿದು?
ನಿನ್ ಕಣ್ಣಿಗೆ ಹೆಂಗ್ ಕಾಣಿಸುತ್ತೆ?
ಮಣ್ಣು ಕಾಣಿಸ್ದ ಕಾಣಿಸುತ್ತಪ್ಪ.
ಮಣ್ಣೇನೆ ಅದು.
ಮಣ್ಣ? ಹಂಗಾದ್ರೆ ಇದನ್ನೇ ಒಂದ್ ಅರ್ಧ ಮೂಟೆ ನಮ್ಮ ಮನೆ ಕಳ್ಸು.
ಓ ಬೆಳ್ಳವಯ್ಯ,
ನನಗೆ ವೆಳ್ಳವಯ್ಯ ಅಂತೇನು? ನಮ್ ಗುರು ಪೀಟರ್ ಬರ್ಲಿ, ಒಂದ್ ಕ್ವಾರ್ಟರ್ ಹಾಕೊಂಡು ನಿಮ್ಗೆಲ್ಲ ಬ್ಲೇಡ್ ಹಾಕಿಸ್ತೀನಿ. ಏ ಪುಟ್ಶೆಟ್ಟಿ, ಅಂಗಡಿಲಿ ಬ್ಲೇಡ್ ಇದೆಯಾ?
ఉంది ఉంది.
ಮೈಗೆ ಎಣ್ಣೆ ಸವರ್ಕೊಂಡು ರೆಡಿಯಾಗಿರು. ಏ ಶೆಟ್ಟಿ, ಅಲ್ಲ ಏ ರೊಟ್ಟಿ.
ఒరే ఏడుకొండల వాడా, ఏం గిరాకీ పంపించావయ్యా పొద్దున లేచి?
ಶೆಟ್ರೆ,
ಅಲ್ಲಪ್ಪ, ಬರ್ತಾ ಬರ್ತಾ ಇವನ್ ಆವಳಿ ಜಾಸ್ತಿ ಆಗೋಯ್ತಲ್ಲ. ಹ್ಮ್
ಇದೆಲ್ಲ ಪೀಟಿಂದಲೇ ಶೆಟ್ರೆ. ಏನೋ ನಾಲ್ಕು ಕಾಸು ಸಂಪಾದಿಸೋಣ ಅಂದ್ರೆ ಹಾಲಿಗೆ ನೀರ್ ಬೆರೆಸ್ಬೇಡ ಅಂತಾನೆ,
ಮಾತು ಅಂತೀರಾ? ಅಕ್ಕಿ ರಾಗಿ ಕಲ್ಲು ಮಣ್ಣು ಬೆರೆಸ್ಬೇಡ ಅಂತಾನೆ, ನೋ ಸ್ಟಾಕ್ ಬೋರ್ಡ್ ಹಾಕ್ಬೇಡ ಅಂತಾನೆ. ಹಿಂಗಾದ್ರೆ ನೀನ್ ಬ್ರತಿಕೆ ಅದಿಲ್ಲ. ಚಪ್ ಮೂವೇ ಚಪ್.
ಇದಕ್ಕೊಂದ್ ದಾರಿ ಐತೆ ಶೆಟ್ರೆ. ಈ ಪೀಟ್ರು ದಿನಾ ರಾತ್ರಿ ಕುಡಿಯಕ್ಕೆ ಈ ಬಾರ್ಗ್ ಹೋಗ್ತಾನೆ. ಆ ಬಾರ್ ಓನರ್ಗೆ ಹೇಳಿ ನಿಮ್ಮನಿ
ಹ್ಮ್
ಏನು ಪೀಟರ್ಗ? ಅಯ್ಯೋ ಬೇಡಿ ಶೆಟ್ರೆ ಬೇಡಿ.
ನನ್ ಮಾತು ಕೇಳಿ ಸರು, ಮಿಗ್ಲಿಂದ ನಾನ್ ನೋಡ್ಕೊಂತೀನಿ.
ಮೂರ್ ಜನ ರೋಡಿಗಳನ್ನ ಬೇರೆ ಗೊತ್ತು ಮಾಡಿದೀವಿ. ಈ ಔಷಧಿನ ಅವ್ನ್ ಕುಡಿಯೋ ರಮ್ನಲ್ಲೋ ಬ್ರಾಂದಿನಲ್ಲೋ ಹಾಕೊಟ್ಬಿಡಿ. ಏನಾದ್ರೂ ಆದ್ರೆ
ఏమి అయ్యలేదప్ప, ಸ್ವಲ್ಪ ಹೊತ್ತು ప్రజ్ఞ పోతుందంతే. పెట్టుకో పెట్టుకో.
ನಮಸ್ಕಾರ ಬಿಟ್ರು.
ಯಾವ ಏನ್ ಸರ್, ಏನ್ ಬೇಕಾಯ್ತು?
ಏನ್ ಬೇಕಾಗಿತ್ತು? ಒಂದ್ ಚಿಕನ್ ಮಸಾಲೆನೋ ಎರಡು ಡಬಲ್ ರೋಸ್ಟ್ ಪರಾಟನೋ ತತ್ತ. ಯಾಕೆ ಗೊತ್ತಾ? ಏನ್ ಮದು ಕೈಯೆಲ್ಲ ನಡುಗ್ತಾ ಐತೆ?
ಏನಿಲ್ಲ, ಇವತ್ತು ಸ್ವಲ್ಪ ಚಳಿ ಜಾಸ್ತಿ ಬಿಟ್ರು.
ಒಂದ್ ಕ್ವಾರ್ಟರ್ ಹಾಕೋಬೇಕಪ್ಪ, ನೀನ್ ಲಾಸ್ ಆಗತ್ತೆ ಅಂತ ಒಂದ್ ಪೆಗ್ಗು ಹಾಕೋ.
ಹಾಗ್ಯಾಡ್ರ.
ಏ ಮಧು, ಇನ್ನೊಂದ್ ರೌಂಡ್ ಇಬ್ಬರಿಗೂ.
ಬಿಟ್ರು ಕಳ್ಸಿ ಬಿಟ್ರು. ಹಾ
ಒಂಥರ ಇದೆಯಲ್ಲ. ಏನೂ ಇಲ್ಲ ಮಧು.
ಬಿಟ್ರು
ಇನ್ನೊಂದ್ ರೌಂಡ್ ಇಬ್ಬರಿಗೂ.
ಹಾ ಹ್ಮ್.
ಅವರೆಲ್ಲ ಹೊಲ್ಟೋದ್ರು. ಏನ್ ಪೀಟ್ರು, ಇವತ್ತು ನೀನ್ ಏಟೊಂದ್ ಕುಡ್ದಿದ್ಯಾ? ನಾನ್ ಯಾವತ್ತು ನೀನ್ ಸೋಲದನ್ನ ಕಂಡಿರ್ಲೇ ಇಲ್ಲ.
ಅಲ್ಲವೇ, ಈ ಪೀಟ್ರು ಬಾಳಲ್ಲಿ ಸಾವಿದೆ ಅನ್ನೋದು ಗೊತ್ತಿತ್ತೆ ಹೊರ್ತು ಸೋಲು ಅನ್ನೋದನ್ನ ಕಂಡಿರಲಿಲ್ಲ. ಯಾಕೋ ಕುಡಿದ ತಕ್ಷಣ ಕಣ್ಣೆಲ್ಲ ಮಂಜು ಮಂಜು ಆಗ್ಬಿಟ್ಟಿತ್ತು.
ಗುರು, ಆ ಸೆಟ್ಟಿನ ಹಾಲಪ್ಪ ಮನೆ ನಿಂತ್ಕೊಂಡು ಕಿಕ್ಕಿಸ ಅಂತ ನಗ್ತಾ ಇದ್ರು ಗುರು. ಇದೆಲ್ಲ ಅವ್ರದೇ ಕಲಾಮತ್ತು ಗುರು.
ಶೆಟ್ಟಿದ ಇವತ್ ಬೇಡ, ನಾಳೆ ವಿಚಾರಿಸ್ಕೊಳ್ಳೋಣ. ಪಲ್ಲವಿ, ಯಾರಿವರು?
ಅವರು
ಸಂತೋಷ್ ಅಂತ.
ಅವರು ನಮ್ ಹೀರೋ ಗುರು. ಇವ್ರು ಇಲ್ಲಿ ಬಂದ ತಕ್ಷಣ ಇಲ್ಲಿ ಗುಂಡಾಗ್ಲೆಲ್ಲ ಜೀರೋ ಗುರು.
ಸಂತೋಷ್, ನಿಮ್ ಪರಿಚಯ ಆಗಿದ್ದು ತುಂಬಾ ಸಂತೋಷ. ನಿಮ್ ಉಪಕಾರನ ಯಾವತ್ತೂ ಮರೆಯಲ್ಲ. ಸ್ನೇಹ ವಿಶ್ವಾಸಕ್ಕೆ ಈ ಪೀಟರ್ ಪ್ರಾಣ ಕೊಡೋಕು ಹಿಂಜರಿಲ್ಲ. ಈ ಮಾತಿಗೆ ಯೇಸುನೇ ಸಾಕ್ಷಿ.
అయ్యో, కొట్టదు, ఏడు కొండల స్వామి సాక్షిగా చెప్తున్నాను, ఇದ್ರಲ್ಲಿ ನನ್ನ కై బాడ ಏನೂ ಇಲ್ಲ.
ಒಂದೆರಡು ಹಾಕಿ ಗುರು.
అంత ఆలప్పు చేసిన పని ఇప్పుడు నా మీద వచ్చింది.
ಸುಳ್ಳು ಗುರು, ಈ ಅಲ್ಕಾ ಬಡ್ಡಿ ಮಗ ಹೀಗೆ ಸುಳ್ಳು ಹೇಳ್ತಾನೆ ಇರ್ತಾನೆ. ಈ ಕೇರಿನಲ್ಲೇ ಇವನು ಹಿಂಗೇನೆ ಗುರು.
ఒరే శివన్న, నువ్వే చెప్పురా, ఇంత పని నేను చేస్తానేమ్రా?
ಗುರು, ಇವನು ಸರಿಯಾಗಿ ವ್ಯಾಪಾರನೇ ಮಾಡಕ್ ಬರಕಿಲ್ಲ ಗುರು. ಈ ಅಡ್ಕತ್ತಿ ಕೆಲಸ ಎಲ್ಲ ಇವನ್ ಮಾಡಕ್ಕಿಲ್ಲ, ಖಂಡಿತ ಇವನ್ ಮಾಡಿಲ್ಲ ಗುರು.
అవును గురు, విన్నావా?
ಏ ಶೆಟ್ಟಿ, ನೀನು ವಯಸ್ಸಿಗೆ ಬೆಲೆ ಕೊಟ್ಬಿಡ್ತಾ ಇದ್ದೀನಿ. ಇನ್ನೊಂದ್ಸಲ ಇಂಥ ಕೆಲಸ ಮಾಡ್ದೆ ಈ ಕೇರಿನಾಗ ನಿನ್ನ ಅಂಗಡಿ ಇಲ್ಲ ಅನ್ನಿಸ್ಬಿಡ್ತೀನಿ.
ఒరే పీట్రు, టొరినో కొత్తగా వచ్చింది, తాగుతావా?
ಏ ಶಿವು,
ಏನ್ ಬಂದಿದೆ ಅಂದೆ?
టొరినో
ಒಂದ್ ನಾಲ್ಕು ಇಟ್ರು.
ಶಿವು.
ಬಂದೆ ಗುರು.
యాభై రూపాయలు వేరే పోయా.